ಗೈಸ್, ಹಬ್ಬ ಹತ್ರ ಹೋಗ್ಬೇಕು, ಟೈಮ್ ಆಗೋಯ್ತೆ ಬೇಗ. ಅಷ್ಟೇನೋ ಒಂದು ಸೀನ್ ನಡೀತು, ಏನಂತ ಅಂದ್ರೆ
It's okay. Venkat, I am coming soon.
ಏಯ್ ಏಯ್, ಸೇಮ್. ಓ ಕ್ಲಾಸ್. ಏನು ದಿಂಗೈತಲ್ಲ, ಓಪನ್ ಮಾಡು ನೋಡೋಣ. You is farm, welcome to my another vlog guys. ತಾತ, ಗಾಡೀಲಿ ಕರ್ಕೊ ಬಂದೆ. ಹಾಯ್ ಮಾಮ. ಅಲ್ಲಿ ಅತ್ತೆ ನೋಡು. ಇಲ್ಲೇ ಇಲ್ವೇ ನಮ್ಮ ಮಾಮ, ನಿಮ್ಮ ಮಾಮ? ಹಾಯ್ ಅತ್ತೆ.
ಅಯ್ಯೋ ಅತ್ತೆ, 10 ಸತಿ ಫೋನ್ ಮಾಡೈತೆ. ಮಾಮ ತಪ್ಪಿಸ್ಕೊಬಿಟ್ಟೈತೆ.
ಓ ದೊಡಮ್ಮ, ನಾಚ್ಕೋಬೇಡ. ತಾತ, ಏನ್ ಸಮಾಚಾರ? ಹಾಯ್ ಮಾಡು ನಮ್ ಯೂಟ್ಯೂಬ್ ಚಾನಲ್ಗೆ. ಹಾ.
ಅತ್ತೆ, ಮಾಮ ಫೋನ್ ಎತ್ತುತ್ತಾ ಇಲ್ಲ. ಅಯ್ಯೋ ಅಯ್ಯೋ ಅಂತಿತ್ತು.
ದೊಡಮ್ಮ, ಹಾಯ್ ಮಾಡು, ನಾಚ್ಕೋಬೇಡ. ಹಾ, ನಾಚ್ಕೋಬೇಡ. ಹಾ. ಗೈಸ್, ಹೋಮ್ ಟೂರ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಹೆವಿ ಕ್ರೌಡ್ ಇದೆ ಗೈಸ್, ಹೋಮ್ ಟೂರ್ ಆಗಲ್ಲ ಅಂತ ಅನ್ಕೋತೀನಿ. ಎಷ್ಟೊಂದ್ ಜನ ಇದ್ದಾರೆ, ಇಲ್ಲೇ ತೋರಿಸ್ತೀನಿ ನೋಡಿ. ಬಾರಮ್ಮ. ಹಂಗೆ ಇರು. ಹೇಳ್ ದೊಡಮ್ಮ, ಇರ್ಲಿ ಹೇಳು.
ಇಲ್ಲಿ ಬಾಯ್ ಬಾಯ್.
ಜುಲೈಗೆ 2 ತುಂಬುತ್ತೆ. ತಾತ ನಿಮ್ ತಾತನಾ? ಅಲ್ಲ ನಮ್ಮ ಅಣ್ಣ. ಅಲ್ಲ ನಮ್ಮ ಅಣ್ಣ. ಅಯ್ಯೋ ಅಟ್ಟ ಅಲ್ವಾ?
ಬೇಗ ಬರ್ತೀನಿ, ಸರಿನಾ? ಬಾಯ್ ಬಾಯ್ ಗೈಸ್. ಹಬ್ಬತ್ರ ಹೋಗ್ಬೇಕು, ಟೈಮ್ ಆಗೋಯ್ತೆ. ಬೇಗ ಬೇಗ ಹೋಗೋಣ ಬನ್ನಿ, ಲೇಟಾಗಿ ಹೋಗ್ಬಿಡಿ ಗೈಸ್. ಇವಾಗ ಎಷ್ಟೇನೋ ಒಂದು ಸೀನ್ ನಡೀತು. ಏನಂತ ಅಂದರೆ ಒಬ್ರದೇನೆ 20 ಐತೆ, ನನಗೆ ಇವನಿಗೆ ಅರ್ಧ ಅರ್ಧ ಹಾಕೊಳಕ್ ಕೊಟ್ಟವ್ರೆ.
ಹಾಂ, okay. I am coming in 2-3 minutes. Okay, 2-3 minutes. Okay.
3 minutes ಹೋಗಿ ಅಂತಲೇ.
Okay bye. Front gate or back gate? Hello. ಹಾಂ ಬಾಯ್. ಹೌದಾ?
ಏಯ್ ಇಂಗ್ಲೀಷಲ್ಲಿ
Okay bye.
ಏಯ್ ಇಂಗ್ಲೀಷಲ್ಲಿ.
Okay bye. Front gate, I am coming soon. So much you come fast. Okay, thank you bye.
ಏಯ್ ಅವ್ನು ಇಂಗ್ಲೀಷ್ ಒಂದೊಂದಲ್ಲ ಅಪ್ಪ, ಒಂದೊಂದಲ್ಲ ಇವ್ರದ್ದು. ವ್ಲಾಗ್ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ, ಇರ್ಲಿ ಬಿಡ.
ವಿಜಯ ಸಂಸ್ಕಾರ ತಾನೇ ಕಾಲೇಜು.
ಹಂಗಂಗೆ ಇಬ್ರಿಬ್ರಾಗಿ.
ಅಲಿಯಾಸ್ ಮೊಟ್ಟೆ ಕೋಳಿ.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಡ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಡ.
ಒಣ್ಲು.
ಈ ಸೈಡ್ ಹೋದ್ರು ಔಟೆ.
5-0 ನಾವೇ ಗೆದ್ದರು ಹೋಗಲಿ, 1 ಪಾಯಿಂಟ್ ಬರ್ಲಿ ಅಂದ್ರೆ 5-0 ಗೆದ್ದು ಅಂತ.
ಏನು ಏನು ಹಾ? ಏನು ಪಾಪ ಹುಡುಗಿ ಡಿಪ್ಲಮೇಷನ್ ಹೇಳ್ರಿ, ಡಿಪ್ರೆಷನ್ ಅಂತ.
ಫುಲ್ ಡಿಪ್ರೆಷನ್ ಅದಾರಂತೆ, ಅದಕ್ಕೆ ಅವ್ರ ತಮ್ಮ ಇವತ್ತು ಸಮಾಧಾನ ಮಾಡಕ್ಕೆ. ಪಾಪ ಇಲ್ಲಡಿ, ಇವನು ಕಿಪ್ಪಿ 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 ಅವರ ಎರಡನೇ ತಮ್ಮ. ಪಾಪ ಮುಖ ಮುಚ್ಕೋತವ್ರೆಲ್ಲ, ಅಕ್ಕನ್ ಮೋಸ ಮಾಡ್ಬಿಟ್ಟ, ಹೋದ ಮೋಸ ಮಾಡ್ಬಿಟ್ಟ ಹುಡ್ಗ ಅಂತ.
ಆಗ್ಲೇ ಡಿಪ್ರೆಷನ್ಗೆ ಡಿಪ್ಲಿಮೆಂಟೇಷನ್.
ಅವರೇ ಹೇಳಿರೋದು, ಅವರು ಡಿಪ್ರೆಷನ್ಗೆಲ್ಲ ಹೋಗಲ್ಲ, ಡಿಪ್ಲೋ ಡಿಚಿ ಡಿಪ್ಲೋ ಎಲ್ಲ ಹೋಗ್ತಾರೆ.
ಏಯ್ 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 ಏಯ್, ಬಾರೋ ಆಯ್ತು. ಓ ಅವ್ರ ಅಬ್ಬೇ ಏ ಏ ಏಯ್ ಏಯ್ ಏಯ್, ಬಾರೋ ಆಯ್ತು. Bye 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 bye. Guys, ಒಂದ್ ಟೈಮಲ್ಲಿ ನಾನು ಇದೇ ತರ ಆಟ ಆಡ್ತಾ ಇದ್ದೆ, ಬಟ್ ಇವಾಗ ಸಿಚುವೇಶನ್ ಮಾತ್ರ ಆಟ ಆಡ್ತಾ ಇದ್ದೆ. ಬಟ್ ಅವಾಗ ಅವಾಗ ಈ ತರ ಸಿಕ್ಕಾಗ ಆಟ ಆಡ್ಬಿಡ್ತೀವಿ ಗೈಸ್. ಇದು ನಮ್ಮ ಅಕ್ಕನ ಮನೆಗೆ ಬಂದಿದೀವಿ ಇವತ್ತು. ಗುರುಪ್ರವೇಶ ಆಯ್ತು, ನಮ್ಮ ಲಕ್ಷ್ಮಿ ಅಕ್ಕನ ಮನೆಗೆ ಬಂದಿದೀವಿ. ಹೋಮ್ ಟೂರ್ ತೋರ್ಸ್ಕೊಂಡ್ ಬನ್ನಿ.
ಗೊಲ್ಲಳ್ಳಿಯಿಂದ ಇನ್ನು ಯಾರು ಬಂದಿಲ್ಲ.
ಏಯ್ ಸೇಮ್ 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 ಸೇಮ್. ಹಾ, ಇಲ್ಲಿ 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 ನೋಡು, same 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 same. Bye bye, ಬೆಳಗ್ಗೆ ಬರ್ತೀವಿ ನಾವು, ಬಾಯ್ ಗೈಸ್. ಬೆಳಗ್ಗೆ ಬರ್ತೀವಿ, ಬೇಗ ಬರ್ಬೇಕು. ಸೊ ಟೈಮ್ ಆಲ್ರೆಡಿ 12 ಗಂಟೆ ಆಗೋಗ್ಬಿಟ್ಟೈತೆ. ಬನ್ನಿ ಗೈಸ್, ನಮ್ಮ ಅಕ್ಕನ ಕೇಕ್ ಕುಯ್ಸ್ಬೇಕು, ಅವ್ರದ್ದು ಇವತ್ತು ಬರ್ತಡೆ. ನಾನು ಅವಾಗಲೇ ಮಾತಾಡಿದ್ದೀನಿ, ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಮಾತಾಡಿದ್ದೀನಿ. ಚಿಲ್ಕ ಹಾಕೋಗ್ಬಿಟ್ಟವಳು, ಹೆಂಗವ್ವ ತೆಗೀಲಿ? ಚಿಲ್ಕ ಹಾಕೋಗ್ಬಿಟ್ಟವಳೆ. ಹೋಗ್ಬಿಟ್ಟು ಮೆತ್ತಗೆ ಎಬ್ಬರ್ಸ್ಕೊಂಡು ಕರ್ಕೊಬರೋಣ ಅಂತ ಅಂದ್ರೆ, ಸರ್ಪ್ರೈಸ್ ಕೊಡೋಣ ಅಂದ್ರೆ, ಅವಳು ನಮಗೆ ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ಟವಳೆ. ಚಿಲ್ಕ ಹಾಕೊಂಡು ಮಲಿಕೊಂಡ್ಬಿಟ್ಟವಳೆ ಗೈಸ್. 12 ಗಂಟೆ ಆಗಿಲ್ಲ, 12 ಗಂಟೆ ಆಗಿಲ್ಲ, ಇನ್ನು 11:58. ನಿಮ್ಮ ಅಜ್ಜಿ ಓಡು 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 ಓಡು. ಗೈಸ್, 12 ಗಂಟೆ ಆಯಿತು. Wish you happy Independence Day, Independence Day, Independence Day. ಅಲ್ಲ, ಏಯ್, 12 ಗಂಟೆ ಕರೆಕ್ಟಾಗಿ ಹೋಗಿ. ಹಾಂ.
Happy birthday.
Appu ಉರ್ಬೋ.
ಉರ್ಬೆ.
ಉರ್ಬೆ ಅಕ್ಕ.
ಉರ್ಬೆ ಅದು ಕನ್ಬಾಬು ತುರ್ಬು.
ಉರ್ಬು. ಓ ಕ್ಲಾಪ್ಸ್, ಓ ಕ್ಲಾಪ್ಸ್, ಕ್ಲಾಪ್ಸ್.
100 ವರ್ಷ ಚೆನ್ನಾಗಿರ್ಬೋದು.
ಇಲ್ಲಿ ಈ ಸುದಿನ ನಮ್ಮ ಅಕ್ಕನ್ ಜನ್ಮದಿನ. ಇವೆಲ್ಲ ಎತ್ತಾಕ್ಬಿಡು, ವಿಡಿಯೋ ಆಫ್ ಮಾಡ್ತಾ ಇದ್ದೀನಿ. ಎತ್ತು ಎತ್ತು, ಏ, ಎತ್ತು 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 ಎತ್ತು. ಕೇಕು ನನಗೆ ಆತ್ರ. ಅಯ್ಯೋ ಅಯ್ಯೋ ಅಯ್ಯೋ. ಏನು ದೊಡ್ಡದಾಗೈತೆ, ದೊಡ್ಡ ಗಿಫ್ಟು ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಹೊಸ ಡ್ರೆಸ್ ತಗೊಂಡು ನೋಡ್ದೆ, ಚೆನ್ನಾಗಿದೆ.
ನಿಮ್ಮ ತಾತನ ಹೆಸರು ಗೊತ್ತಿಲ್ಲ. ಬೈಲಿ. ಒಂದು.